ಎಲ್ಲ ಸ್ವಾಭಿಮಾನಿ ಕನ್ನಡಿಗರೇ, ಆಗಸ್ಟ್ ೯ನೇ ತಾರೀಕು ನಮ್ಮ ಮೈಸೂರು ದೇಶ ಒಕ್ಕೂಟ ಭಾರತ ದೇಶಕ್ಕೆ ತ್ಯಾಗ ಆಗಿದ್ದ ದಿನ. ಆ ಒಂದು ತ್ಯಾಗದ ನೆನಪಿಗಾಗಿ ಎಲ್ಲರೂ ಆಗಸ್ಟ್ ೯ನೇ ತಾರೀಕು ನಿಮ್ಮ ಮನೆಗಳ ಮೇಲೆ ತಪ್ಪದೆ ಕನ್ನಡ ಬಾವುಟವನ್ನ ಹಾರಿಸಿ. ಎಲ್ರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಕಳೆದ 3 ವರ್ಷಗಳಿಂದ ಆಗಸ್ಟ್ ೯ನೇ ತಾರೀಕು ನಾಡಿನಾದ್ಯಂತ ಸಾಕಷ್ಟು ಕನ್ನಡಿಗರು ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟ ಹಾರಿಸಿ ಯಶಸ್ವಿ ಮಾಡಿದ್ದಾರೆ. ಇವತ್ತು ನಮ್ಮ ರಾಜ್ಯದ ಹೆಸರನ್ನ karnataka ಅಂತ ಕರಿತಿದ್ವಿ. ಅದು 1947ರ ಹಿಂದೆ, ಅಂದ್ರೆ ಒಕ್ಕೂಟ ಭಾರತಕ್ಕೆ ಸೇರಿಕೊಳ್ಳುವ ಮುನ್ನ ಇದು ಮೈಸೂರು ಸಾಮ್ರಾಜ್ಯ ಆಗಿತ್ತು, ಅಂದ್ರೆ ಮೈಸೂರು ದೇಶ ಆಗಿತ್ತು. ಒಕ್ಕೂಟ ಭಾರತಕ್ಕೆ ಸೇರಿಕೊಳ್ಳುವ ಮುಂಚೆನೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಭುಗಳು ಮೈಸೂರು ದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಿದ್ರು. ಅವರಾದ್ಮೇಲೆ ಜಯಚಾಮರಾಜೇಂದ್ರ ಒಡೆಯರ್ ಅವರು ಮೈಸೂರು ದೇಶಕ್ಕೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. 1947 ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಕ್ಕೂಟ ಭಾರತವನ್ನ ಕಟ್ಟೋದಕ್ಕೆ ದೊಡ್ಡ ದೊಡ್ಡ ರಾಜ್ಯ ಸಂಸ್ಥಾನಗಳಿಗೆ ಭೇಟಿ ಕೊಡೋದಕ್ಕೆ ಹೊರಟಾಗ ನಮ್ಮ ಶ್ರೇಷ್ಠ ಮೈಸೂರು ಸಂಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಜಯಚಾಮರಾಜೇಂದ್ರ ಒಡೆಯರ್ ಅವರು ಕನ್ನಡಿಗರ ಹಿತಾಸಕ್ತಿಯ ಬಗ್ಗೆ ಯೋಚನೆ ಮಾಡಿ ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್ ನ ಸೈನ್ ಮಾಡಿ ಮೈಸೂರು ದೇಶವನ್ನ ಈ ಒಕ್ಕೂಟ ಭಾರತಕ್ಕೆ ತ್ಯಾಗ ಮಾಡಿದ್ರು. ಅಷ್ಟೇ ಯಾಕೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರಿಗೆ ಬೇರೆ ಬೇರೆ ಸಂಸ್ಥಾನಗಳಿಗೆ ಓಡಾಡೋದಕ್ಕೆ ತೊಂದರೆ ಆಗಬಾರ್ದು ಅಂತ ನಮ್ಮ ರಾಜರು ತಮ್ಮ ಡಕೋಟಾ ವಿಮಾನ ಸಹ ಕೊಡ್ತಾರೆ. ಇದು ನಮ್ಮ ಕನ್ನಡಿಗರ ಶ್ರೇಷ್ಠ ಮತ್ತು ತ್ಯಾಗದ ಇತಿಹಾಸ. ಇದೇ ಕಾರಣಕ್ಕೆ ಆಗಸ್ಟ್ ೯ಕ್ಕೆ ನಿಮ್ಮ ಮನೆಗಳ ಮೇಲೆ, ಅಂಗಡಿಗಳ ಮೇಲೆ, ಹೋಟೆಲ್ಗಳ ಮೇಲೆ, ಗಾಡಿಗಳ ಮೇಲೆ ಕನ್ನಡ ಬಾವುಟವನ್ನ ಹಾರಿಸಿ. ಹಾಗೆ ಎಲ್ರಿಗೂ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.